ಆ್ಯಕ್ಚುಲಿ ನಾನು ಓದಕ್ಕೆ ಕೊಟ್ಟಿದ್ದು ಈಗ ಅದು ಹೊಸದು ಮಲ್ಲಿ ಮಲ್ಲಿಗೆ ಅಂತ ಒಂದು ಕಾದಂಬರಿ. ಅದು ಬೇರೆನೇ ಕತೆ, ಅವರು ಹೇಳಿದ ರೀತಿಯಲ್ಲಿ ಅದು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅದು ಬೇರೆ ಇನ್ನೊಂದು ಸಿನಿಮಾ ಖಂಡಿತ ಆಗತ್ತೆ, ಆಗುವಂಥದ್ದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಅದು ಒಂದು ನ್ಯಾಷನಲ್ ಅವಾರ್ಡ್ ಬರುವಂತಹ ಕತೆ, ಅದಕ್ಕೆ ಅಂತಲೇ ಕಾದಂಬರಿ ಬರೆದಿದ್ದು. ಈಗ ಸರ್ ಖಂಡಿತ ಅದು ನಿಮಗೂ ಒಂದು ಕಾದಂಬರಿ ಕೊಡ್ತೀನಿ, ಅದು ಒಂದ್ಸಲ ನೋಡಿ. ಅದು ಸಾರು ಕೊಟ್ಟಿದ್ದೆ, ಅವ್ರು ಇನ್ನೂ ಓದಿಲ್ಲ ಅನಿಸುತ್ತೆ. ಅದೇ ಅದೇ ಇರಲಿ, ನೀವು ಓದಿದ್ರೆ ಆಮೇಲೆ ಅವರನ್ನು ನಮ್ಮನ್ನು ಇನ್ನೊಂದು ಸಲ ಕಾಂಟ್ಯಾಕ್ಟ್ ಮಾಡ್ತೀರಿ. Okay, thank you. ಅದು ಕಾದಂಬರಿ ವಿಷಯಕ್ಕೆ. ಈ ಕತೆ ವಿಷಯದ ಬಗ್ಗೆ ನಾನು I am really thankful to Suni. ಇದು ಎಲ್ಲೆಲ್ಲಿಂದ, ಇದು ಯಾವ್ಯಾವ ಋಣ ಎಲ್ಲೆಲ್ಲಿರುತ್ತೋ ಅನ್ನೋದು ಗೊತ್ತಿಲ್ಲ, ಹಾಗೆ ಇದು ಎಲ್ಲೆಲ್ಲಿಂದಲೋ ಹರ್ಕೊಂಡು ಬಂದಿದ್ದು. ಇದನ್ನು ಶುರು ಮಾಡುವಾಗ ಈ ಕಥೆಯನ್ನು ಪುನೀತ್ ಅವರು ಅಥವಾ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಇವರಿಬ್ಬರಲ್ಲಿ ಒಬ್ರಿಗೆ ಅಂತ ಅದು ಕಥೆಯನ್ನು ಶುರು ಮಾಡಿದ್ದು. ಅದಕ್ಕೆ ಯಾರೋ ಇನ್ನೊಬ್ಬರು ಪ್ರೊಡ್ಯೂಸರ್ ದುಡ್ಡು ಕೂಡ ಕೊಟ್ಟಿದ್ದರು, ಅಡ್ವಾನ್ಸ್ ಕೂಡ ಕೊಟ್ಟಿದ್ದರು. ಆಮೇಲೆ ಅವರು ಅದರದನ್ನು ಕೈಗೆತ್ಕೊಳ್ಳಿಲ್ಲ. ಅದನ್ನು ಕೆಲವು ವರ್ಷಗಳು ಕಳೆದು ಇನ್ನೊಬ್ಬ ದೊಡ್ಡ ಡೈರೆಕ್ಟ್ರು ಅವ್ರು ಕೇಳಿದರು, ಇದನ್ನು ನೀವು ಬಹುಶಃ ಗಮನಿಸಿದರೆ ಮಿಲನಾ ಥರದ ಒಂದು ಫ್ಲೇವರ್ ಇರುವಂತಹ ಕತೆ, ಪುನೀತ್ ಅವ್ರಿಗೆ ಅದೇ ಥರದ್ದು ಬೇಕಿತ್ತು ಅನ್ನೋ ಕಾರಣಕ್ಕೆ ಇದ್ರದನ್ನು ಮಾಡಿದ್ದು. ಅದನ್ನು ಅವರು ಡೈರೆಕ್ಟ್ರು ಕೂಡ ಒಪ್ಸಾಗೋಗಿತ್ತದು, ನಾಲ್ಕೇ ಲೈನಲ್ಲಿ ಒಪ್ಸಿದ್ದು. ಬೇರೆ ಇನ್ನೇನೋ ಕಾರಣಗಳಿಂದ ಅದು ಮಿಸ್ ಆಗಿತ್ತು. ಅದೊಂದು ತುಂಬ ನೋವಿತ್ತು, ಅದನ್ನು ಆವಾಗಲೇ ಹೇಳಿದ ಹಾಗೆ. ಸುನಿ ಅವ್ರಿಗೂ ಕೂಡ ಆವಾಗಲೇ ಕತೆ ಹೇಳಿದ್ದೆ ಯಾವಾಗಲೂ ಈ ಹಿಂದೆ ಒಂದು ಸಲ, ಅವಾಗ ಅವ್ರಿಗೆ ಅದು ಗೊತ್ತಾಗಿರಲಿಲ್ಲ. ಈಗ ಮತ್ತೆ ಈ ಇದ್ರದಕ್ಕೆ ಮುಂಚೆ ಇನ್ನೊಂದು ಟೈಮಲ್ಲಿ ಈ ಕಥೆಯನ್ನು ಬೇರೆ ಇನ್ಯಾರೋ ಒಬ್ರಿಗೆ ಹೇಳಬೇಕಿದೆ, ಒಂದು ಸಲ ಇದ್ರದ್ದು ಒಪಿನಿಯನ್ ಹೇಳಿ ಅಂತ ಹೇಳಿದೆ. ತಕ್ಷಣ ಸುನಿ, ಹೇ ಇಲ್ಲ, ಇದು ಈ ಕತೆ ತುಂಬ ಚೆನ್ನಾಗಿದೆ, ಇದನ್ನು ನಾನೇ ಮಾಡ್ತೀನಿ, ನಾನು ಇದನ್ನು ನನಗ್ಯಾಕೆ ಹೇಳಿರಲಿಲ್ಲ ಅಂತಂದ್ರದು. ಇಲ್ಲ ಹೇಳಿದ್ದೆ, ಮರ್ತ್ಬಿಟ್ಟಿದ್ದೀರಾ ಅಂತ ಅನ್ಸುತ್ತೆ, ಅದು ತುಂಬ ಇಲ್ಲ ನನಗೆ ಅವಾಗ ತಲೆಗೆ ಹೋಗಿರಲಿಲ್ಲ. ಈ ಥರದ್ದೊಂದು ಕತೆ ನಂಗೆ ತುಂಬ ದಿವಸದಿಂದ ಇತ್ತು. ಈ ಸರ್ಚಿಂಗ್ ಫಾರ್ ಲವ್ ಇದೆಯಲ್ಲ, ಈ ಕಾನ್ಸೆಪ್ಟ್ ಮೇಲೆ ಬೇರೆ ಏನಾದರೂ ಒಂದು ಸ್ಟೋರಿ ಮಾಡಬೇಕಿತ್ತು ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಅದರಲ್ಲಿ ಇದನ್ನು ಈ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ಸೊ ಅಲ್ಲಿಂದ ಮುಂದಕ್ಕೆ ಇದ್ರದ್ದು ಪ್ರೋಸೆಸ್ ಶುರುವಾಯಿತು. ಇದ್ರದ್ದು ಟೈಟ್ಲು ಕೂಡ ಹಾಗೆ ಡಿಸೈಡ್ ಆಗಿತ್ತು. ನಾವೇನೋ ಬೇರೆ ಇಟ್ಟಿದ್ದೆ ಇದ್ರದ್ದು ಟೈಟ್ಲು. ಸರ್ ನಾನು ಇದಕ್ಕೆ ondu sarala prema kathe ಅಂತ ಇಟ್ಟಿದ್ದೀನಿ ಅಂತ ಅವರೇ ಸುನಿಯವರು ಫಿಕ್ಸ್ ಮಾಡಿದ್ರು. ಅದು ಇಲ್ಲ, ಇದು ಹಾಗಾಗಲ್ವಲ್ಲ ಸುನಿ, ಇದು ಖಂಡಿತವಾಗಿ ಸರಳ ಪ್ರೇಮ ಕಥೆ ಅಲ್ವಲ್ಲ, ಇದು ಒಂದು ವಿರಳ ಪ್ರೇಮ ಕಥೆ ಅಂತ ಮಾಡಿ. ಇಲ್ಲ ಇಲ್ಲ, ಟೈಟ್ಲ್ ಮೇಲೆ ನನಗೆ ಒಂದು ಬೇರೆ ಫೀಲ್ ಇದೆ, ನನಗೆ ಅದು ondu sarala prema kathe ಬೇಕು ಅಂತಂದರು. ಇಲ್ಲ, ಒಂದು ಸರಳ ವಿರಳ ಪ್ರೇಮ ಕಥೆ, ಇಲ್ಲ ಅದು ಉದ್ದ ಆಯಿತು. ಕೊನೆಗೆ ಏನು ಒಂದು ವಿರಳ ಪ್ರೇಮ ಕಥೆಯಲ್ಲಿ ಅದ್ರ ಮೇಲೆ ಹೊಡೆದಾಕಿ ಸರಳ ಮಾಡಿಕೊಂಡು ಒಂದು ಒಪ್ಪಂದ ಥರ ಆಗೋಯ್ತದು. ಅದು ಈಗ ನಿಜವಾಗ್ಲೂ ಅದು ನಿಜ ಅನ್ನಿಸ್ತಿದೆ. ಯಾಕೆಂದರೆ ಯಾರೇ ಅದನ್ನು ಕೇಳಿದಾಗಲೂ ಆ ಸರಳ ವಿರಳದ ಆ ಜಂಟಿ ಏನಿದೆಯಲ್ಲ, ಅದೊಂದು ಜಂಟಿ ರಗಳೆ ಥರ ಅದು ನೀಟಾಗಿ ಅದು ಎಲ್ರಿಗೂ ತಟ್ತದೆ. ಪ್ರತಿಯೊಂದು ರಿವ್ಯೂನಲ್ಲಿ ಇದು ಖಂಡಿತವಾಗಿ ಸರಳ ಪ್ರೇಮ ಕಥೆ ಅಲ್ಲ, ಇದು ವಿರಳ ಪ್ರೇಮ ಕಥೆ ಅನ್ನುವಂಥ ರೀತಿಯಲ್ಲಿ ಒಂದು ಒಪಿನಿಯನ್ ಬಂದಿದ್ದು ಖುಷಿ ಆಯಿತು. ಒಂದು ಸಣ್ಣ ಟೈಟ್ಲಿಗೂ ನಾವು ಏನೋ ಒಂದು ಮಾತಾಡಿ ಅದರದ್ದು ವರ್ಕೌಟ್ ಆಗಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.